ಸರಿ, ಮೊದಲ ಆಂಗ್ಲೋ ಮರಾಠ ಕದನ ಕದನ ಆಕೈತ್ರಿ, ಎದ್ರ ಸಂಬಂಧ ಆಗ್ತೈತ್ರಿ ಅದ್ರಿ?
ಹಾಂ ಹಾಂ ಆಂಗ್ಲರಿಗೂ ಮತ್ತು ಮರಾಠರಿಗೆ ಆದ ಯುದ್ಧಗಳು ಒಟ್ಟು ಮೂರು ಯುದ್ಧಗಳಾಗ್ತಾವೆ. ಮೂರು ಯುದ್ಧಗಳಲ್ಲಿ ಮೊದಲನೇ ಯುದ್ಧ ಆಂಗ್ಲೋ ಮರಾಠ ಯುದ್ಧ ಆಗ್ತೈತ್ಲ, ಅಲ್ಲಿ ಬಕ್ಸಾರ್ ಕದನ ಬರ್ತೈತ್ಲ.
ಹಾಂ
ಬಕ್ಸಾರ್ ಕದನದಾಗ ಎರಡನೇ ಶಾ ಆಲಮ್ಮ ಬ್ರಿಟಿಷರ ಆಶ್ರಿತ ರಾಜ ಆಗಿರ್ತಾನೆ. ಮರಾಠರು ಏನು ಮಾಡ್ತಾರೆ, ಅವನು ಸ್ವತಂತ್ರ ಮಾಡಿ ಅವನನ್ನು ದೆಹಲಿ ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ಮತ್ತು ಅದು ಮ ಅವ್ನು ಕುಡಿಸಿದ ಸಂಬಂಧ ಅವ ಏನು ಮಾಡ್ತಾನೆ, ಮರಾಠರಿಗೆ ಕರಾ ಮತ್ತು ಅಲಹಾಬಾದ್ ಅನ್ನುವಂಥ ಎರಡು ಸ್ಥಳಗಳನ್ನು ಬಿಟ್ಟು ಕೊಡ್ತಾನೆ. ಇವು ಮೊದಲ ಬ್ರಿಟಿಷರ ಕೈವಶದಾಗಿದ್ದು. ಆದ್ರೆ ನಂತರದಾಗ ಏನಾಯ್ತು ಅವತರ ನಾವು ಎರಡನೇ ಶಾ ಆಲಮ್ಮ ಮರಾಠರಿಗೆ ಕೊಟ್ಟ. ಹಾಗಾಗಿ ಮರಾಠರು ಮತ್ತು ಬ್ರಿಟಿಷರ ನಡುವ ಇದು ದ್ವೇಷಕ್ಕೆ ಕಾರಣ ಆಗ್ತೈತಿ. ಅಲ್ಲಿ ಒಂದು ಮಾರ್ಕ್ಸಿನ ಒಂದು ಪ್ರಶ್ನೆ ಬರ್ತೈತಿ, ಮರಾಠರು ಮತ್ತು ಬ್ರಿಟಿಷರ ನಡುವಿನ ದ್ವೇಷಕ್ಕೆ ಕಾರಣ ಏನು ಅಂತೇಳಿ.
ಹಾಂ
ಎರಡನೇ ಶಾ ಆಲಂ ಕರಾ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟದ್ದು ಕಾರಣ ಆಗ್ತೈತಿ. ಅದಾದ ನಂತರದಲ್ಲಿ ಮರಾಠರ ಪೇಶ್ವೆಯಾಗಿದ್ದಂತಹ ಎರಡನೇ ಮಾಧವರಾವ್ ಅದಾನಲ್ಲ, ಮಾಧವರಾವ ಮರಣ ಹೊಂತಾನ.
ಹಾಂ
ಮರಣ ಹೊಂದಿದ ಮ್ಯಾಗ ಮರಾಠರಲ್ಲಿ ಪೇಶ್ವೆ ಹುದ್ದೆಗಾಗಿ ಪೈಪೋಟಿ ಪ್ರಾರಂಭ ಆಗ್ತೈತಿ. ಆ ಪೈಪೋಟಿಯಿಂದಾಗಿ ಮಾಧವರಾವನ ಸಹೋದರ ನಾರಾಯಣರಾವನನ್ನು ಪೇಶ್ವೆ ಅಂತ ನೇಮಕ ಮಾಡ್ತಾರೆ ಮರಾಠ ನಾಯಕರ. ನೇಮಕ ಮಾಡಿದ ಮೇಲೆ ಪೇಶ್ವೆ ಆಗ್ಬೇಕಂತೇಳಿ ಯಾರು ಬಯಸ್ತಾ ಇದ್ರಪ್ಪ ಅಂತ ರಘುವಬ ಅಂತ ಬರ್ತಾನೆ. ಅಂದ್ರೆ ನಾರಾಯಣರಾವನ ಚಿಕ್ಕಪ್ಪ ಆತ ಬಯಸ್ತಾ ಇರ್ತಾನೆ. ಹಾಗಾಗಿ ಅವ ಏನು ಮಾಡಿದ, ನಾರಾಯಣರಾವನನ್ನು ಕೊಲೆ ಮಾಡ್ತಾನೆ. ಕೊಲೆ ಮಾಡಿದ ಮತ್ತೊಂದು ಸಾರಿ ಏನಾಗ್ತೈತಿ, ಮರಾಠರಲ್ಲಿ ಆಂತರಿಕ ಕಲಹಗಳು ಉಂಟಾಗ್ತಾವ. ಅವಾಗ ಮರಾಠ ನಾಯಕರಾಗಿದ್ದಂಥ ನಾನಾ ಫಡ್ನವೀಸ್ ಏನು ಮಾಡ್ತಾನೆ, ನಾರಾಯಣರಾವನ ಮಗ ಇನ್ನ ಚಿಕ್ಕವ ಇರ್ತಾನ, ಎರಡನೇ ಮಾಧವರಾವ್ ಅಥವಾ ಸವಾಯಿ ಮಾಧವರಾವ್ ಅಂತ ಕರಿತೀವನು, ಆತನನ್ನು ಪೇಶ್ವೆಯಾಗಿ ನೇಮಕ ಮಾಡ್ತಾರೆ. ಅವಾಗ ಅಸಮಾಧಾನ ಆಗ್ತೈತಿ. ಯಾರಿಗೆ ಯಾರಿಗೆ ಅಸಮಾಧಾನ ಆಗ್ತೈತಿ?
ಹಾಂ ರಘು
ರಘೋಬನಿಗೆ ಅಸಮಾಧಾನ ಆಗ್ತೈತಿ. ಅಸಮಾಧಾನ ಆದಾಗ ಅವ ಏನು ಮಾಡ್ತಾನೆ, ಬ್ರಿಟಿಷರ ಸಹಾಯವನ್ನು ಕೇಳ್ತಾನೆ. ನೀವು ನನಗೆ ಸಹಾಯ ಮಾಡಿರಿ, ನಿಮಗೆ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತೇಳಿ. ಅವಾಗ ಬ್ರಿಟಿಷರದಕ್ಕೆ ಒಪ್ಕೊಳ್ತಾರೆ. ಯಾಕಂದ್ರೆ ಮೊದಲ ಅವ್ರಿಗೆ ಏನಿತ್ತು, ಮರಾಠರ ಬಗ್ಗೆ ದ್ವೇಷದ ಭಾವನೆ ಇತ್ತು, ಯುದ್ಧ ಮಾಡೋ ಸಂದರ್ಭಕ್ಕೆ ಕಾಯ್ತಾ ಇದ್ರು.
ಹಾಂ
ಹಾಗಾಗಿ ಅವರು ಸಹಾಯ ಮಾಡೋದಕ್ಕೆ, ಮರಾಠರ ವಿರುದ್ಧ ಸಹಾಯ ಮಾಡೋದಕ್ಕೆ ಒಪ್ಕೊಳ್ತಾರೆ. ಒಪ್ಕೊಂಡು ಹದಿನೇಳುನೂರ ಎಪ್ಪತ್ತೈದರೊಳಗೆ ಯುದ್ಧ ಪ್ರಾರಂಭ ಆಗ್ತೈತಿ.
ಹಾಂ
ಸೊ ಪ್ರಾರಂಭದಾಗ ಮರಾಠರಿಗೆ ಮೇಲುಗೈ ಆದರೂ ಸಹಿತ ಅಂತಿಮವಾಗಿ ಅವರು ಸೋಲನ್ನು ಅನುಭವಿಸ್ತಾರೆ. ಹದಿನೇಳುನೂರ ಎಂಬತ್ತೆರಡರೊಳಗೆ ಸಾಲ್ಬಾ ಎನ್ನುವಂಥ ಒಂದು ಒಪ್ಪಂದದ ಮೂಲಕ ಈ ಯುದ್ಧ ಮುಕ್ತಾಯ ಆಗ್ತೈತಿ.
ಮುಕ್ತಾಯ.
ಅಂದರೆ ಯುದ್ಧ ಮುಕ್ತಾಯ ಆದಂಥದ್ದು ಒಂದು ಮಾರ್ಸಿಗೆ ಕೇಳ್ತಾರೆ, ಯಾವ ಒಪ್ಪಂದದ ಮೂಲಕ ಮೊದಲ ಆಂಗ್ಲೋ ಮರಾಠ ಯುದ್ಧ ಮುಕ್ತಾಯ ಆಯಿತು ಅಂತೆ. ಸೊ ಸಾಲ್ಬಾಯ್ ಒಪ್ಪಂದದ ಮೂಲಕ ಯುದ್ಧ ಮುಕ್ತಾಯ ಆಯಿತು ಅಂತ. ಹಿಂಗೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಕಾರಣ ಮತ್ತು ಅದರ ಪರಿಣಾಮಗಳೇನಾಯ್ತು ಅನ್ನೋದನ್ನು ನಾವು ನೋಡಬೇಕಾಗತ್ತೆ.